Kantara cinema ಕರಾವಳಿ ದೈವಾರಾಧಕರ ಬಗ್ಗೆ ಜಗತ್ತಿಗೆ ಸಾರಿ ಹೇಳಿದ ಸಿನಿಮಾ. ರಿಷಬ್ ಶೆಟ್ಟಿ ನಟನೆಗೂ ವಿಶ್ವ ತಲೆದೂಗಿತು. ಆದರೆ ಬಾಲಿವುಡ್ ನಟ ದೈವಗಳಿಗೆ ದೆವ್ವ ಅಂತ ಕರೆದು ಅಪಮಾನ ಮಾಡಿದ್ದಾರೆ. ಇದು ದೈವಾರಾಧಕರ ಕೆಂಗಣ್ಣಿಗೆ ಗುರಿಯಾಗಿದೆ. ಇದರ ಕಂಪ್ಲೀಟ್ ಡೀಟೇಲ್ಸ್ ನಿಮ್ಮ ಮುಂದೆ. ಕಾಂತಾರ ದೈವಕ್ಕೆ ದೆವ್ವ ಎಂದ ರಣವೀರ್ ಸಿಂಗ್. ರಿಷಬ್ ಶೆಟ್ಟಿ ಮುಂದೆಯೇ ದೈವಗಳಿಗೆ ಅಪಮಾನ. ಕಾಂತಾರ ಕರಾವಳಿಗರ ಅಸ್ಮಿತೆ, ದೈವಾರಾಧನೆಯಿಂದ ಅರಳಿದ ದಂತಕತೆ, ತುಳುನಾಡಿನ ಆಚರಣೆ ಸಂಪ್ರದಾಯವನ್ನ ಜಗತ್ತಿಗೆ ಸಾರಿದ ಸಿನಿಮಾ. ನೋಡುಗರು ಎದೆಯಲ್ಲಿ ನಂಬಿಕೆಯ ಜ್ಯೋತಿ ಬೆಳಗಿಸಿದ ಚಿತ್ರ. ಕಾಂತಾರದ ದೃಶ್ಯ ಕಾವ್ಯ ಕಣ್ತುಂಬಿಕೊಂಡು ಮನ ಸೋಲದವರೇ ಇಲ್ಲ. ಇಡೀ ವಿಶ್ವವೇ ಕಾಂತಾರ ದೈವ ನಂಬಿಕೆಯನ್ನ ಒಪ್ಪಿ ಅಪ್ಪಿಕೊಂಡಿದೆ. ಪ್ಯಾನ್ ಇಂಡಿಯಾ ರಿಷಬ್ ಶೆಟ್ಟಿ ನಟನೆಗೂ ವಿಶ್ವವೇ ತಲೆದೂಗಿದೆ. ಆದರೆ ಬಾಲಿವುಡ್ನ ರಣವೀರ್ ಸಿಂಗ್ ದೈವದ ಬಗ್ಗೆ ಅಪಹಾಸ್ಯ ಮಾಡಿ ವಿವಾದದ ಕಿಡಿ ಹೊತ್ತಿಸಿದ್ದಾರೆ. ಕಾಂತಾರ ಸಿನಿಮಾ ಮೂಲಕ ತುಳುನಾಡಿನ ದೈವಾರಾಧನೆ ಬಗ್ಗೆ ದೇಶದ ಮೂಲೆ ಮೂಲೆಗೂ ಕೂಡ ಹರಡಿದ್ದು ಇತಿಹಾಸ. ಆದ್ರೀಗ ಕರಾವಳಿಗರ ಅಸ್ಮಿತೆಯನ್ನ ಬಾಲಿವುಡ್ ನಟ ರಣವೀರ್ ಸಿಂಗ್ ಅಣಕಿಸಿದ್ದಾರೆ. ಗೋವಾದಲ್ಲಿ ಭಾರತೀಯ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಫಿಲಿಂ ಫೆಸ್ಟಿವಲ್ನಲ್ಲಿ ರಣವೀರ್ ಸಿಂಗ್ ಅತಿಥಿಯಾಗಿ ಪಾಲ್ಗೊಂಡಿದ್ರು. ಈ ವೇಳೆ ವೇದಿಕೆ ಮೇಲೆ ರಿಷಬ್ ಶೆಟ್ಟಿಯನ್ನ ಅನುಕರಿಸುವ ವ್ಯಂಗ್ಯ ಮಾಡಿದ್ದಾರೆ. ರಿಷಬ್ ಅಭಿನಯಿಸಿದ ರೀತಿಯಲ್ಲೇ ಕಣ್ಣು ಮೇಲೆ ಮಾಡಿ ನಾಲಿಗೆ ಹೊರತೆಗೆದು ಅಣುಕು ಮಾಡಿದ್ದಾರೆ. ಇನ್ನು ಕಾಂತಾರ ದೈವಕ್ಕೆ ದೆವ್ವ ಎಂದು ಕರೆದು ಗೌರವವಿಲ್ಲದೆ ಟೀಕೆ ಮಾಡಿದ್ದಾರೆ.
I saw that in the theaters, Rishabh. It was an outstanding performance, especially when the female ghosts get, uh, gets inside your body. That performance, that one shot. Did you see Kantara, sir? You saw it? What shot that he gave? That one. Anybody here want to see me in Kantara three? Tell this guy. Tell him. Tell him. <laughs>
Ranveer Singh ವಿರುದ್ಧ ಭುಗಿಲೆದ್ದ ಆಕ್ರೋಶ. ನಟಿ ದೀಪಿಕಾ ಪಡುಕೋಣೆ ಪತಿಯಾಗಿರುವ ರಣವೀರ್ ಸಿಂಗ್ ಹೇಳಿ ಕೇಳಿ ಕರಾವಳಿ ಅಳಿಯ. ತುಳುನಾಡಿನ ಅಳಿಯನಿಂದಲೇ ದೈವದ ಬಗ್ಗೆ ಅಪಮಾನ ಆಗಿದ್ದು ಕರಾವಳಿಗರ ಕಣ್ಣು ಕೆಂಪಾಗಿಸಿದೆ. ಅದು ಚಾವುಂಡಿ ದೇವಿಯ ಹೊರತು ದೈವ ಅಲ್ಲ. ನಟ ರಣವೀರ್ ಸಿಂಗ್ಗೆ ದೆವ್ವಕ್ಕೂ ದೈವಕ್ಕೂ ಇರುವ ವ್ಯತ್ಯಾಸ ಗೊತ್ತಿಲ್ಲ. ದೊಡ್ಡ ವೇದಿಕೆಯಲ್ಲೇ ಅಪಹಾಸ್ಯ ಮಾಡಿದ್ದು ಸರಿಯಲ್ಲ ಅಂತ ಹಿಗ್ಗಾಮುಗ್ಗಾ ಜಾಡಿಸಿದ್ದಾರೆ ನೆಟ್ಟಿಗರು.
ಸ್ಟೇಜ್ ಮೇಲೆ ರಣವೀರ್ ಸಿಂಗ್ ದೈವವನ್ನ ಅಣಕಿಸುವಾಗ ನಟ ರಿಷಬ್ ಶೆಟ್ಟಿ ಅಲ್ಲೇ ಇದ್ರು. ಪ್ರತಿ ಮಾತನ್ನ ಎಂಜಾಯ್ ಮಾಡ್ತಾ ಇದ್ರು. ಆದ್ರೆ ದೈವವನ್ನ ದೆವ್ವ ಎಂದಾಗಲೂ ನಗ್ತಾನೆ ಕುಳಿತಿದ್ರು. ರಣವೀರ್ ಹುಚ್ಚಾಟ ಸ್ಟೇಜ್ಗೆ ಮಾತ್ರ ಸೀಮಿತವಾಗಿರಲಿಲ್ಲ. ವೇದಿಕೆಯಿಂದ ಕೆಳಗಿಳಿದ್ರು ಅಪಹಾಸ್ಯ ಮುಂದುವರಿಸಿದ್ರು. ರಿಷಬ್ ಎದುರು ನಾಲಿಗೆ ಹೊರಹಾಕಿ ದೈವಕ್ಕೆ ಅಪಹಾಸ್ಯ ಮಾಡಿದ್ರು. ಈ ವೇಳೆ ರಿಷಬ್ ಕೈ ಸನ್ನೆ ಮಾಡಿ ತಡೆಯೋ ಪ್ರಯತ್ನ ಕೂಡ ಮಾಡಿದ್ರು. ಮಾತನಾಡಿರುವ ಭರದಲ್ಲಿ ದೈವವನ್ನೇ ಅಣಕಿಸುವುದು ಸರಿಯಲ್ಲ, ಕೂಡಲೇ ರಣವೀರ್ ಸಿಂಗ್ ಕ್ಷಮೆ ಕೇಳಬೇಕು ಅನ್ನೋ ಕೂಗು ಹೆಚ್ಚಾಗಿದೆ. ಯಾವಾಗಲೂ ಅಟೆನ್ಷನ್ ಸೀಕರ್ ಆಗಿ ಗುರುತಿಸಿಕೊಳ್ಳುವ ರಣವೀರ್ ಸಿಂಗ್ ಹುಚ್ಚಾಟ ಕನ್ನಡಿಗರನ್ನ ಕೆರಳಿಸಿರುವುದಂತೂ ಸುಳ್ಳಲ್ಲ.